Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಗರ್ಭಿಣಿ ಸ್ತ್ರೀಯರಿಗೆ ಸೊ ನಿಮ್ಮ ಮಗುವಿನ ಬಗ್ಗೆ ನಿಮಗೆ ಅಮೇಝಿಂಗ್ ವಿಷಯಗಳು ಏನೇನು ಗೊತ್ತು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ತೀರಾ. ಸೊ ನಿಮಗೆ ಅಂದರೆ ನಿಮ್ಮ ಮಗುವಿನ ಒಂದು unborn babies ಬಗ್ಗೆ, ಹೊಟ್ಟೆಲಿ ಬೆಳೀತಾರೋ ಮಗುವಿನ ಬಗ್ಗೆ ನಿಮಗೆ ಎಷ್ಟೆಲ್ಲ ಗೊತ್ತು? ಸೊ ಕೆಲವ್ರಿಗೆ ಗೊತ್ತಿರಬಹುದು, ಕೆಲವ್ರಿಗೆ ಗೊತ್ತಿಲ್ಲದೆ ಇರ್ಬೋದು. ಸೊ ಈ ವಿಡಿಯೋದಿಂದ ಗೊತ್ತಿರೋರಿಗೆ ಇನ್ನೂ ಒಂದು ಸ್ವಲ್ಪ ಕ್ಯೂರಿಯಾಸಿಟಿ ಹುಟ್ಟುತ್ತೆ, ಗೊತ್ತಿಲ್ಲದೆ ಇರೋರಿಗೆ ಇನ್ನೂ ತಿಳ್ಕೊಬೇಕಪ್ಪ ಅನ್ನೋ ಥರ ಅನಿಸುತ್ತೆ. ಸೊ ಏನೇನಪ್ಪ ಎಲ್ಲ ಒಂದು ಏನೇನೆಲ್ಲ ವಿಷಯಗಳು ಮಗುಗೆ ಗೊತ್ತಾಗುತ್ತೆ, ಆ ಹೊಟ್ಟೆಲಿ ಬೆಳೀತಾರಂಥ ಮಗುಗೆ ಏನೇನೆಲ್ಲ ಹೊರಗಡೆ ಬಂದು ಫೀಲ್ ಆಗುತ್ತೆ ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟ್ ಡೀಟೇಲ್ ಆಗಿ ನೋಡ್ತೀರಾ. ಸೊ ಫಸ್ಟ್ ವಿಷಯ ಬಂದು ಏನಪ್ಪ ಅಂತಂದರೆ, ಮಗುಗೆ 23ನೇ ವಾರ, ನಿಮಗೇನು 23ನೇ ವಾರ ಪ್ರೆಗ್ನೆನ್ಸಿ ನಡೀತಾ ಇರುತ್ತೆ, ಸೊ ಆವಾಗಲಿಂದನೇ ಮಗುಗೆ ಚೆನ್ನಾಗಿ ಕಿವಿ ಕೇಳಿಸುವಂತಹ ಒಂದು ಇದು ಬಂದು ಒಂದು ಪವರ್ ಬಂದು ಚೆನ್ನಾಗಿ ಗೊತ್ತಾಗಿರುತ್ತೆ ಮಗುಗೆ. ಸೊ ಈ ಟೈಮಲ್ಲಿ ತಾಯಿಯ ಹಾರ್ಟ್ ಬೀಟ್ ಮಗುಗೆ ಬಂದು ಚೆನ್ನಾಗಿ ಕೇಳಿಸುತ್ತೆ. ಸೊ ನಿಮ್ಮ ಒಂದು ಹಾರ್ಟ್ ಬೀಟ್ ಯಾವ ಲೆವೆಲ್ಗೆ ಕೇಳಿಸುತ್ತೆ ಅಂದರೆ, ನಿಮಗೆ ನಿಮ್ಮ ಹಾರ್ಟ್ ಬೀಟ್ ಅಷ್ಟು ಕೇಳಿಸಲ್ಲ, ಆದರೆ ಮಗು ಕೇಳಿಸುತ್ತೆ. ಯಾಕಂದರೆ ಮಗು ನಿಮ್ಮ ಹಾರ್ಟ್ಗೆ ನಿಯರ್ ಆಗಿರೋದ್ರಿಂದ ಹಾರ್ಟ್ ಬೀಟ್ ಬಂದು ಮಗುಗೆ ಚೆನ್ನಾಗೇ ಕೇಳಿಸುತ್ತೆ. ತಾಯಿ ಬಂದು ತುಂಬ ಖುಷಿ ಖುಷಿಯಾಗಿ ಆರೋಗ್ಯವಾಗಿ ನಗುನಗುತ್ತಾ ಇದ್ದಾರೆ ಅಂತಂದರೆ ಮಗುವಿನ ಹಾರ್ಟ್ ಬೀಟ್ ಮತ್ತು ತಾಯಿಯ ಹಾರ್ಟ್ ಬೀಟ್ ಬಂದು ಒಂದು ಲೆವೆಲ್ಗೆ ಚೆನ್ನಾಗಿರತ್ತಂತೆ. ಒಂದು ವೇಳೆ ಹಾರ್ಟ್ ಬೀಟ್ ಬಂದು ಜಾಸ್ತಿ ಆದಾಗ, ತಾಯಿಗೆ ಜೋರಾಗಿ ಲೌಡಾಗಿ ವಾಯ್ಸ್ ಬಂದು ರೈಸ್ ಮಾಡುವಾಗ, ಜೋರಾಗಿ ಕಿರ್ಚಿ ತಾಯಿ ಮಾತಾಡುವಾಗ, ಏನಾದರೂ ಒಂದು ನೆಗೆಟಿವ್ ಆಗಿ ಇದಾದಾಗ ಮಗುಗೆ ಬಂದು ಹಾರ್ಟ್ ಬೀಟ್ ಬಂದು ಸ್ವಲ್ಪ ಸ್ಲೋ ಆಗುತ್ತೆ ಅಂತ ಹೇಳ್ತಾರೆ. ಬಟ್ ತೊಂದರೆ ಇಲ್ಲ, ಸ್ಲೋ ಆಗುತ್ತೆ ಅಂತ ಹೇಳ್ತಾರೆ. ಸೊ ಮಗುಗೆ ಹಾರ್ಟ್ ಬೀಟ್ ಒಂದು ಲೆವೆಲ್ಗೆ ಇದೆ ಅಂದರೆ ನಿಮಗೂ ಒಂದು ಲೆವೆಲ್ಗೆ ಇದೆ ಅಂತಲೇ ಅರ್ಥ. ನಿಮಗೆ ಕರೆಕ್ಟಾಗಿ ಇದೆ ಅಂತಂದಾಗ ಮಗುಗೆ ಅದೇ ರೀತಿಯಾಗಿ ಮೇಂಟೈನ್ ಆಗುತ್ತೆ ಅಂತ ಅರ್ಥ. ಒಂದು ವೇಳೆ ನಿಮಗೆ ಜಾಸ್ತಿ ಹಾರ್ಟ್ ಬೀಟು, ಜಾಸ್ತಿ ಕೋಪ ಈ ರೀತಿ ಆದಾಗ ಮಗುಗೆ ಸ್ವಲ್ಪ ಸ್ಲೋ ಡೌನ್ ಆಗುತ್ತೆ ಅಂತ ಹೇಳ್ತಾರೆ. ಸೊ ನೀವು ಕಿರ್ಚೋದು ಕೂಗಾಡೋದು ಮಗುಗೆ ಚೆನ್ನಾಗಿ ಕೇಳಿಸುತ್ತೆ. ಸೊ ಹಂಗಾಗಿ ನೋಡಿ ಮಾತಾಡಿ ಇನ್ಮೇಲೆ. ಆದಷ್ಟು ಕಿವಿ ಚೆನ್ನಾಗಿ ಕೇಳಿಸ್ತಾ ಇರುತ್ತೆ 23ನೇ ವಾರದಲ್ಲಿ ಮಗುಗೆ. ಸೊ ಹಾಗಾಗಿ ನೀವು ಬಂದು ಆಲ್ಮೋಸ್ಟಾಗಿ ಕೇರ್ಫುಲ್ ಆಗಿರ್ಬೇಕಾಗುತ್ತೆ, ಒಂದು ಸ್ವಲ್ಪ ನೋಡಿ ಮಾತಾಡಬೇಕಾಗುತ್ತೆ. ಇದು ಬಂದು 23ನೇ ವಾರದಲ್ಲಿ ನಡೆಯುವಂಥ ವಿಷಯ. ಸೊ ಇದನ್ನು ಬಂದು ನೋಡ್ಕೊಳ್ಳಿ. ಆ್ಯಂಡ್ ನೆಕ್ಸ್ಟು ಮಗುಗೆ ನಿಮ್ಮ ಒಂದು ಲ್ಯಾಂಗ್ವೇಜ್ಗೆ ಮಗು ಬಂದು ಪಿಕ್ ಮಾಡ್ಕೊಳ್ಳುತ್ತೆ ಅಂತ ಹೇಳ್ತಾರೆ. ಈಗ ನೀವು ಉದಾಹರಣೆಗೆ ನೀವೇನು ಭಾಷೆ ಮಾತಾಡ್ತೀರಾ ಅದು ಮಗುಗೆ ಬಂದು ಕನೆಕ್ಟೆಡ್ ಆಗಿರುತ್ತೆ ಅಂತ. ನೀವು ಯೂಸ್ ಮಾಡುವಂಥ ಕೆಲವೊಂದು ವರ್ಡ್ಸು, ಕೆಲವೊಂದು ಲೈನ್ಸು, ನೀವು ಮಾತಾಡುವಂಥ ರೀತಿ, ಮಾತಾಡುವಂತಹ ಒಂದು, ಕೆಲವರು ಒಂದೊಂದು ಥರ ಮಾತಾಡ್ತಾರಲ್ವ, ಕೆಲವ್ರು ನೈಸಾಗಿ ಮಾತಾಡ್ತಾರೆ, ಕೆಲವ್ರಿಗೆ ತುಂಬ ಸ್ಲೋ ಸ್ಲೋ ವಾಯ್ಸ್ ಇರುತ್ತೆ, ಕೆಲವ್ರಿಗೆ ತುಂಬ ಸ್ವೀಟಾಗಿರುತ್ತೆ ವಾಯ್ಸು, ಕೆಲವ್ರಿಗೆ ಒಂದು ಮೀಡಿಯಮ್ ವಾಯ್ಸ್ ಇರುತ್ತೆ, ಕೆಲವ್ರಿಗೆ ಸ್ವಲ್ಪ ಲೌಡಾಗಿ ವಾಯ್ಸ್ ಇರುತ್ತೆ. ಸೊ ಆ ವಾಯ್ಸ್ಗೆ ಮತ್ತು ಆ ಒಂದು ಲ್ಯಾಂಗ್ವೇಜ್ಗೆ ಬೇಬಿ ಬಂದು ಅಡಾಪ್ಟ್ ಆಗುತ್ತೆ ಅಂತ ಹೇಳ್ತಾರೆ. ಸೊ ಇದು ತುಂಬಾ ನಿಜ. ನೀವು ಹೋಟೆಲ್ ಯಾವ ರೀತಿ ಮಗು ಇರೋವಾಗ ನೀವು ಹೊರಗಡೆ ಮಾತಾಡಿರ್ತೀರಾ, ನೀವು ಮಗು ಹುಟ್ಟಿದ ಮೇಲೆ ಸೊ ನೀವು ಮಾತಾಡುವಂತಹ ಲ್ಯಾಂಗ್ವೇಜು, ನೀವು ಮಾತಾಡುವಂತಹ ರೀತಿ, ಇದೆಲ್ಲನೂ ಮಗು ಆಫ್ಟರ್ ಡೆಲಿವರಿ ಬಂದು ನೀವು ಮಗು ಹತ್ರ ಮಾತಾಡೋಕ್ಕೆ ಹೋಗ್ತೀರಲ್ಲ, ಆಗ ಮಗು ಬಂದು ಬೇಗ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ, ಬೇಗ ನಿಮಗೆ ಕನೆಕ್ಟೆಡ್ ಆಗಿರುತ್ತೆ. ಮತ್ತು ತಾಯಿಗೆ ಜಾಸ್ತಿ ಮಗು ಏನಕ್ಕೆ ಕನೆಕ್ಟೆಡ್ ಆಗಿರುತ್ತೆ, ಈಗ ಹುಟ್ಟಿದ ಮೇಲೆ ತಾಯಿ ಹತ್ರ ಮಗು ಇದ್ದಾಗ ಹಾಲು ಕುಡಿಯುವಾಗ ಜಾಸ್ತಿ ಮಗು ತೊಡೆ ಮೇಲಿರುವಾಗ, ತಾಯಿ ತೊಡೆ ಮೇಲಿರುವಾಗ ಮಗು ಆರಾಮ್ ಫೀಲ್ ಯಾಕೆ ಪಡುತ್ತೆ ಅಂತಂದರೆ ಆ ಬಾಂಡಿಂಗೇ ಆ ರೀತಿ ಇರುತ್ತೆ. ತಾಯಿಯ ಒಂದು ಉಸಿರಾಟ, ತಾಯಿಯ ಹಾರ್ಟ್ ಬೀಟು, ಮತ್ತು ತಾಯಿಯ ಮಾತಾಡುವಂಥ ರೀತಿ, ಇದೆಲ್ಲನೂ ಮಗು ಹೊಟ್ಟೆಲಿ 9 ತಿಂಗಳಿಗೂ ಮಗುಗೆ ಪ್ರಾಕ್ಟೀಸ್ ಆಗಿರೋದ್ರಿಂದ ಹೊರಗಡೆ ಬಂದಾಗ ಎಲ್ಲರಿಗಿಂತ ಹೆಚ್ಚಾಗಿ ತಾಯಿ ಜೊತೆ ಬೇಗ ಮಗು ಬಂದು ಬಾಂಡಿಂಗ್ ಆಗಿರುತ್ತೆ. ಇದಕ್ಕೆ ಅರ್ಥ ಇದೇನೆ. ಅದು ಯಾಕಾಗುತ್ತೆ ಅಂದರೆ ಈ ಥರ ಒಂದು ಮ್ಯಾಜಿಕ್ ನಡೆಯೋದ್ರಿಂದನೇ ಆಗೋದು. ನೀವು 7th month 8th ಮಂತ್ಗಳಲ್ಲಿ ನೀವೇನು ಮಾತಾಡ್ತೀರಾ, ನೀವು ಯಾವ ರೀತಿ ಮಾತಾಡ್ತೀರಾ, ಅದೆಲ್ಲನೂ ಮಗು ಬಂದು ಜಾಸ್ತಿಯಾಗಿ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಸೊ ಅದಕ್ಕೆ ಹೇಳೋದು, ನಿಮ್ಮ ಒಂದು ಲ್ಯಾಂಗ್ವೇಜ್ ಆಗ್ಬೋದು, ನೀವು ಮಾತಾಡೋ ರೀತಿ ಆಗಲಿ, ಆದಷ್ಟು ಪಾಸಿಟಿವ್ ಆಗಿರಲಿ, ಇದು ಬಂದು ಮಗುನ ಇಂಪ್ಯಾಕ್ಟ್ ಮಾಡುತ್ತೆ. ಇದು ಕಂಪ್ಲೀಟಾಗಿ ನಿಮ್ಮ ಮೈಂಡಲ್ಲಿರಲಿ. ಆ್ಯಂಡ್ ನೆಕ್ಸ್ಟ್ ಬಂದು ತಾಯಿ ತಿನ್ನುವಂತಹ ಊಟದ ಟೇಸ್ಟ್ ಕೂಡ ಬೇಬಿಗೆ ಗೊತ್ತಾಗುತ್ತೆ ಅಂತ ಹೇಳ್ತಾರೆ. ಈಗ ನೀವೇನಾದರೂ ಒಂದು ವೇಳೆ ಸ್ವೀಟಾಗಿ ತಿಂತೀರಂದರೆ ಮಗುಗೆ ಜಾಸ್ತಿ ಇಷ್ಟ ಆಗುತ್ತೆ, ಖಾರ ಖಾರವಾಗಿ ಎಣ್ಣೆ ಪದಾರ್ಥಗಳು ತಿಂದರೆ ಮಗುಗೆ ಇಷ್ಟ ಆಗಲ್ಲ ಅಂತಾರೆ. ನಾನು ಒಂದು ರಿಸರ್ಚ್ದು ರೀಸೆಂಟಾಗಿ ಒಂದು ಓದಿದೆ, ಅದರಲ್ಲಿ ಬಂದು ಮಗುವಿನ ಒಂದು ಪಿಕ್ಚರ್ಸ್ ಹಾಕಿನೇ, ಕಲರ್ ಪಿಕ್ಚರ್ಸ್ ಹಾಕಿನೇ ಅದು ವೆಬ್ಸೈಟಲ್ಲಿ ಬರ್ಕೊಂಡಿದ್ದಾರೆ. ಸ್ಕ್ಯಾನಿಂಗಲ್ಲಿ ಬಂದು ತಾಯಿ ಸೊಪ್ಪು ತಿನ್ನುವಾಗ ಮಗುವಿನ ಮುಖ ಅಷ್ಟೊಂದಾಗಿ ಗ್ಲೋ, ನಗು ಮುಖ ಇಲ್ಲ, ಅದೇ ಕ್ಯಾರೆಟ್ ಸ್ವೀಟಾಗಿ ಈ ಥರ ತಿನ್ನುವಾಗ ಮಗು ನಗು ಮುಖದಿಂದ ಇದೆ ಅನ್ನೋ ಥರ ಅದು ರಿಸರ್ಚ್ ಮಾಡಿದ್ದಾರೆ. ಸೊ ಈ ರೀತಿ ಟೇಸ್ಟ್ ಕೂಡ ಬೇಬಿಗೆ ಗೊತ್ತಾಗುತ್ತೆ ಅನ್ನೋದು. ಆ್ಯಂಡ್ ನೆಕ್ಸ್ಟು ಬೇಬಿಗೆ ಲೈಟ್ ಸೆನ್ಸ್ ಕೂಡ ಬಂದ್ಬಿಡುತ್ತೆ ಆಲ್ಮೋಸ್ಟ್ 7th ಮಂತಲ್ಲಿ. ಕಣ್ಣಿನ ಬೆಳವಣಿಗೆ ಬಂದು ಆಲ್ಮೋಸ್ಟ್ 7th ಮಂತ್ವರೆಗೂ ಗ್ರೋತ್ ಇದ್ದೇ ಇರುತ್ತೆ. ಸೊ 7th month ಆದಮೇಲೆ ಮಗುವಿನ ಕಣ್ಣಿನ ಗ್ರೋತ್ ಬಂದು ಫುಲ್ಲಾಗಿ ಕಂಪ್ಲೀಟ್ ಆಗೋದಕ್ಕೆ ಶುರು ಆಗೋದು. ಸೊ ನಿಮಗೆ ನಿಮ್ಮ ಹೊಟ್ಟೆ ಮೇಲೆ ಟಾರ್ಚ್ ಲೈಟ್ ಆಗಲಿ, ಇಲ್ಲ ನಾರ್ಮಲ್ ಸೂರ್ಯನ ಬೆಳಕಾಗಲಿ, ನಾರ್ಮಲ್ ಲೈಟ್ ಬೆಳಕಾಗಲಿ ಬೀಳೋದು ಮಗುಗೆ ಚೆನ್ನಾಗಿ ಗೊತ್ತಾಗುತ್ತಂತೆ. ಇದು ಬೇಬಿಗೆ ಒಂದು ಲೈಟಿನ ಸೆನ್ಸ್ ಇದು ಬಂದು ಮಗುಗೆ ಡೆವಲಪ್ ಆಗಿಬಿಡುತ್ತೆ, 7th ಮಂತಲ್ಲೇ ಗೊತ್ತಾಗುತ್ತೆ. ಮತ್ತು ನೀವು ಅದು ನಿಮ್ಗೆ ಹೇಗೆ ರಿಯಾಕ್ಟ್ ಆಗುತ್ತೆ ಅಂದರೆ, ಲೈಟ್ ಜೋರಾಗಿ ಬಿದ್ದಾಗ ಬೇಬಿಯ ಕಿಕ್ಸ್ ಕೂಡ ವೇರಿಯೇಟ್ ಆಗ್ಬೋದು, ಜಾಸ್ತಿ ಆಗೋದು ಕಡಿಮೆ ಆಗೋದು ಈ ರೀತಿ ಕೂಡ ಆಗ್ಬೋದು. ಸೊ ಕತ್ಲು ಮತ್ತು ಬೆಳಕು ಎರಡೂ ಹೋಟೆಲ್ ಬೇಬಿಗೆ ಗೊತ್ತಾಗುತ್ತೆ. ಸೊ ಆಲ್ಮೋಸ್ಟ್ ಬಂದು ನಿಮ್ಮ ಒಂದು ವಾಯ್ಸು, ನೀವು ಮಾತಾಡುವಂಥ ಲ್ಯಾಂಗ್ವೇಜು, ನೀವು ಮಾತಾಡುವಂಥ ರೀತಿ, ನೆಗೆಟಿವ್ ಪಾಸಿಟಿವ್ ಈ ಥರ ವಿಷಯಗಳು, ಆ್ಯಂಡ್ ನೆಕ್ಸ್ಟ್ ನೀವು ತಿನ್ನುವಂಥ ಊಟ, ನೀವು ಯಾವ ರೀತಿ ಬಾಂಡಿಂಗಲ್ಲಿ ಇರ್ತೀರ ಅದು, ಸೊ ಇದೆಲ್ಲನೂ ಬೇಬಿಗೆ ಬಂದು ಕನೆಕ್ಟೆಡ್ ಆಗಿರುವಂಥ ವಿಷಯ. ಸೊ ಆದಷ್ಟು ಒಳ್ಳೆಯದೇ ಮಾತಾಡಿ. ನಿಮ್ಮ ಹಸ್ಬೆಂಡ್ ಮಾತಾಡ್ತಾರೆ ಅಂದರೂ ಕೂಡ ಅದು ಬೇಬಿಗೆ ಚೆನ್ನಾಗಿ ಕೇಳಿಸುತ್ತೆ, ತುಂಬ ದೂರಕ್ಕೆ ಕೇಳಿಸುತ್ತೆ, ತುಂಬ ಹತ್ತಿರ ಅಂತಲ್ಲ, ತುಂಬ ದೂರಕ್ಕೆ ಕೇಳಿಸುತ್ತೆ. ನೀವು ಮಾತಾಡೋದು ಬೇಬಿಗೆ ಕೇಳಿಸುತ್ತೆ ಚೆನ್ನಾಗಿ, ಇನ್ನೊಬ್ಬರು ಮಾತಾಡೋದು ಬಂದು ಒಂದು ಲೆವೆಲ್ಗೆ ಕಮ್ಮಿಯಾಗಿಯೇ ಕೇಳಿಸೋದು. ನೆಕ್ಸ್ಟ್ ಬಂದು ಕೆಮ್ಮುವಾಗ ಕೂಡ ನೀವು ಕೆಮ್ಮೋದು ಕೂಡ ಬೇಬಿಗೆ ಕೇಳಿಸುತ್ತೆ, ಬಟ್ ಅದೇನು ಬೇಬಿಗೆ ಇಂಪ್ಯಾಕ್ಟ್ ಆಗಲ್ಲ. ಬಟ್ ನೀವು ಕೆಮ್ಮುವಾಗ ಬೇಬಿಗೆ ತುಂಬ ಸಣ್ಣ ಮಗು, 5 ತಿಂಗಳು 6 ತಿಂಗಳು ಅಂದರೆ ಬೇಬಿ ಬಂದು ಒಂದು ರೀತಿ ಜಂಪ್ ಮಾಡೋ ರೀತಿ ಬೇಬಿಗೆ ಆಗ್ತಾ ಇರುತ್ತೆ ಒಳಗಡೆ. 7th month, 8th month, 9th month ಅಂದರೆ ಬೇಬಿ ಆಲ್ಮೋಸ್ಟ್ ಗ್ರೋತ್ ಆಗಿ ತುಂಬ ಇರೋದ್ರಿಂದ ಅಷ್ಟಾಗಿ ಬೇಬಿಗೆ ಅಷ್ಟು ಇಂಪ್ಯಾಕ್ಟ್ ಆಗಲ್ಲ. ಅದು ಕೆಮ್ಮೋದೆಲ್ಲ ಮಗು ಕೇಳಿಸುತ್ತೆ. ಸೊ ನೀವು ಮಾತಾಡೋದು, ನೀವು ಉಸಿರಾಡೋದು ಪ್ರತಿಯೊಂದು ಬೇಬಿಗೆ ಗೊತ್ತಾಗ್ತಾ ಇರುತ್ತೆ. ಸೊ ಅದರಿಂದ ಪಾಸಿಟಿವ್ ಬಾಂಡಿಂಗಲ್ಲಿರಲಿ. ಇದು ನಿಮ್ಮ ಬೇಬಿಯನ್ನು ಫ್ಯೂಚರಲ್ಲಿ ಪಾಸಿಟಿವ್ ಆಗಿ ನಡೆಸೋದಕ್ಕೆ ಹೆಲ್ಪ್ಫುಲ್ ಆಗಿರುತ್ತೆ. ಮತ್ತು ತನ್ನಿಂದ ತಾನೇ ಉಸಿರಾಡೋದು ಕೂಡ 7th month after ಬಂದು ಬೇಬಿಗೆ ರೆಡಿ ಆಗ್ತಾ ಇರುತ್ತೆ ಹೋಟೆಲ್. ಸೊ 7th ಮಂತಲ್ಲಿ ಪ್ರೀಮೆಚೂರ್ ಬೇಬಿ ಆಗಿರೋದು ಕೂಡ ಬೇಬಿ ತನ್ನಿಂದ ತಾನೇ ಉಸಿರಾಡ್ತವೆ ಕೆಲವು ಮಕ್ಕಳು. ಸೊ ಅದು ಅಂದರೆ 7th ಮಂತಲ್ಲಿ ಬೇಬಿ ತನ್ನಿಂದ ತಾನೇ ಉಸಿರಾಡುತ್ತೆ ಅಂದರೆ ಆ ಲೆವೆಲ್ಗೆ ಲಂಗ್ಸ್ ಎಲ್ಲನೂ 33 ವೀಕ್ಸಲ್ಲೆಲ್ಲನೂ ಒಂದೊಳ್ಳೆ ಡೆವಲಪ್ಮೆಂಟ್ ಆಗಿರುತ್ತೆ ಅಂತ ಹೇಳ್ತಾರೆ. ಸೊ ಒಂದು ಒಳ್ಳೆ ಬ್ರೀದಿಂಗ್ ಎಕ್ಸಸೈಸ್ ಮಾಡಿ, ಇದು ನಿಮ್ಮ ಬೇಬಿಗೆ ಒಳ್ಳೆ ಆಕ್ಸಿಜನನ್ನು ಕೊಡುತ್ತೆ. ಒಳ್ಳೆ ಫುಡ್ ತಗೊಳ್ಳಿ, ಇದು ನಿಮ್ಮ ಬೇಬಿಯ ಗ್ರೋತ್ಗೆ ಹೆಲ್ಪ್ ಮಾಡುತ್ತೆ. ಚೆನ್ನಾಗಿ ನೀರು ಕುಡೀರಿ, ಇದು ನಿಮ್ಮ ಬೇಬಿಯ ಸುತ್ತ ಇರುವಂಥ ಆಮ್ನಿಯೋಟಿಕ್ ಫ್ಲೂಯಿಡನ್ನು ಬಂದು ಹೆಲ್ದಿಯಾಗಿ ಇಟ್ಕೊಳ್ಳುತ್ತೆ. ಸೊ ಚೆನ್ನಾಗಿ ವಾಕಿಂಗ್ ಮಾಡಿ, ಇದು ನಿಮಗೂ ನಿಮ್ಮ ಆರ್ಗನ್ಸ್ಗೂ ನಿಮ್ಮ ಎಂಟೈರ್ ಬಾಡಿಗೂ ನಿಮ್ಮ ಬೇಬಿಗೂ ಒಳ್ಳೆ ಆಮ್ಲಜನಕ ಆಕ್ಸಿಜನನ್ನು ಬಂದು ಸರಬರಾಜು ಮಾಡುತ್ತೆ. ಹ್ಯಾಪಿ ಮೂಡಿಂದ ಇರಿ, ನೆಗೆಟಿವಿಟಿಯನ್ನು ಬಂದು ಆದಷ್ಟು ಬಂದು ಕಂಟ್ರೋಲ್ ಮಾಡಿ, ಪಾಸಿಟಿವಿಟಿ ಕಡೆ ಬಂದು ನಿಮ್ಮನ್ನು ಬಂದು ಮುಂದಕ್ಕೆ ತಳ್ತಾ ಬಂದರೆ ನಿಮಗೂ ನಿಮ್ಮ ಮಗುಗೂ ಅದೊಂದು ಪಾಸಿಟಿವ್ ಇಂಪ್ಯಾಕ್ಟ್ ಆಗಿರುತ್ತೆ. ಫ್ಯೂಚರ್ಗೆ ಹೋಗ್ತಾ ಹೋಗ್ತಾ ಅಂದರೆ ನೀವು 9th month ಆಯಿತು, ಕಂಪ್ಲೀಟ್ ಆಯಿತು, ಬೇಬಿ ಆಯಿತು, ಬೇಬಿ ಆದಮೇಲೆ ಬೇಬಿಗೆ ಅದು ಬಂದು ಫುಲ್ಲಾಗೆ ಪಾಸಿಟಿವ್ ಆಗಿ ಬಂದು ಅದು ಇಂಪ್ಯಾಕ್ಟ್ ಆಗುತ್ತೆ. ಸೊ ನಾವು ಯಾವತ್ತೂ ಅಷ್ಟೇ ತಾಯಿ ಹೇಗೆ ನಾವು ಇರ್ತೀವೋ ಅದೇ ಥರನೇ ಮಗುಗೆ ಅದು ಫುಲ್ಲಾಗಿ ಸೇರೋದು. ಸೊ ಅದು ನೆಗೆಟಿವ್ ಆಗಲಿ ಪಾಸಿಟಿವ್ ಆಗಲಿ ಅದು ಬೇಬಿಯನ್ನು ಇಂಪ್ಯಾಕ್ಟ್ ಮಾಡೇ ಮಾಡುತ್ತೆ. ಸೊ ಆದಷ್ಟು ನಗ್ನಗ್ತಾ ಖುಷಿ ಖುಷಿಯಾಗಿರಿ. ನೀವು ಹತ್ರ ಕೂಡ ಮಗು ಗೊತ್ತಾಗುತ್ತೆ, ಮಗು ಕೂಡ ಸ್ಯಾಡ್ ಫೀಲಿಂಗಲ್ಲಿ ಇರುತ್ತೆ ಅಂತ ಹೇಳ್ತಾರೆ. ಸೊ ನಗ್ನಗ್ತಾ ಖುಷಿ ಖುಷಿಯಾಗಿರಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಖಂಡಿತವಾಗ್ಲೂ ನಿಮ್ಗೆ ಯೂಸ್ಫುಲ್ ಆಗಿರುತ್ತೆ ಅಂದ್ಕೊಳ್ತೀನಿ. Take care, bye.